ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಚಾಮಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಇದರ ಪ್ರಥಮ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಚುನಾವಣೆಯನ್ನು ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಘದ ಕಚೇರಿಯಲ್ಲಿ ಅಧ್ಯಕ್ಷರಾಗಿ ಚೆಲುವೇಗೌಡ, ಉಪಾಧ್ಯಕ್ಷರಾಗಿ ಚಿಕ್ಕನಾಯಕ ಅವರನ್ನು ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಚುನಾವಣಾ ಅಧಿಕಾರಿ ಅಶ್ವಿನ್ ರವರು ಘೋಷಿಸಿದ್ದು, ಶ್ರೀ ಚೆಲುವೇಗೌಡರು ಮಾತ್ರ ನಿಗದಿತ ಅವಧಿಯೊಳಗೆ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರನ್ನು ಸಂಘದ ನಿರ್ದೇಶಕರಾದ ಸಿ ಕೆ ಚಂದ್ರುರವರು ಸೂಚಿಸಿದ್ದು ಮತ್ತು ನಿರ್ದೇಶಕರಾದ ಸ್ವಾಮಿರವರು ಅನುಮೋದಿಸಿರುತ್ತಾರೆ.
ಈ ದಿನ ನಮ್ಮ ಹಂಪಾಪುರ ಗ್ರಾಮ ಪಂಚಾಯತಿ ಬಿಟ್ಟರೆ ಎರಡನೇ ಗ್ರಾಮ ಪಂಚಾಯತಿ ನಮ್ಮದೇ. ಅದರಲ್ಲಿ ದೊಡ್ಡ ಊರು, ಮೂರು ಹೆಸರನ್ನ ಪಡೆದಿರ್ತಕ್ಕಂಥ ಚಿಕ್ಕನಂದಿ, ಚಾಮಹಳ್ಳಿ, ಹತ್ತೋಳ ದಾಖಲವುಂಡಿ, ಈ ಮೂರು ಹೆಸರನ್ನು ಪಡೆದಿರ್ತಕ್ಕಂಥ ಗ್ರಾಮದ ಜನತೆಗೆ ಮೊದಲು ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನಂತರ ನಾನು ಒಂದೆರಡು ಮಾತನ್ನು ಆಡ್ತಾ ಇದ್ದೀನಿ. ಹಿಂದೆ ನಾನು ತೊಂಬತ್ತು ತೊಂಬತ್ತೊಂದರಲ್ಲಿ ಚಿಕ್ಕನಂದಿ ಹಾಲಿನ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಇಲ್ಲಿಯವರೆಗೆ ಆ ಒಂದು ಡೈರಿಯನ್ನ ಉಳಿಸ್ಕೊಂಡು ಇಲ್ಲಿ ಗಂಟು ಬಂದಿದ್ದೀವಿ. ಈಗ ಕಾರಣಾಂತರದಿಂದ ಚಿಕ್ಕನಂದಿ ಗ್ರಾಮದಲ್ಲಿ ಅವ್ಯವಹಾರಗಳು ಕಂಡು ಬಂದಲ್ಲಿ ಈ ಅದನ್ನ ಈಗ ನಾವು ಬೈಫರ್ಕೇಶನ್ ಮಾಡಿ ಈಗ ನಮ್ಮ ಚಾಮಳಿ ಗ್ರಾಮ ಸಪರೇಟ್ ಆಗಿದ್ದರಿಂದ ನಮ್ಮ ಚಾಮಳಿ ಗ್ರಾಮಕ್ಕೆ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಸ್ಥಾಪನೆ ಮಾಡಿ ಇವತ್ತು ಅಧ್ಯಕ್ಷರು ಮತ್ತು ಹತ್ತು ಜನ ನಿರ್ದೇಶಕರ ಪರವಾಗಿ ನಮ್ಮ ಗ್ರಾಮದ ಜನತೆ ಹತ್ತು ಜನ ಡೈರೆಕ್ಟರ್ಗಳ ಪೈಕಿ ಇವತ್ತು ಅಧ್ಯಕ್ಷರಾಗಿ ಚೆಲುವೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಚಿಕ್ಕನಾಯಕ ಇವರುಗಳನ್ನು ಆಯ್ಕೆ ಮಾಡಿದ್ದಾರೆ.
ಇಲ್ಲ, ಇಬ್ರು ಸೇರಿಲ್ಲ, ಎಲ್ಲಾನು ಆಗಲ್ಲ, ಇಬ್ರು ಉಪಾಧ್ಯಕ್ಷ ಅಧ್ಯಕ್ಷ.
ಇವರುಗಳಿಗೆ ನಾನು ನಮ್ಮ ಗ್ರಾಮದ ಪರವಾಗಿ, ಚಿಕ್ಕನಂದಿ, ಚಾಮಹಳ್ಳಿ ಮತ್ತು ಹತ್ತೋಳ ದಾಖಲವುಂಡಿ ಗ್ರಾಮದ ಪರವಾಗಿ ಅವರಿಗೆ ಧನ್ಯವಾದ ಮತ್ತು ಆಶೀರ್ವಾದಗಳನ್ನು ನಾನು ತಮ್ಮಗಳ ಮುಖಾಂತರ ಮಾಡ್ತಾ ಇದ್ದೇನೆ. ಇವತ್ತು ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಡೈರೆಕ್ಟರ್ಗಳು ಆದದ್ದು ಮಾತ್ರ ದೊಡ್ಡದಲ್ಲ. ಇದು ನಮಗೆ ಈಗ ನಾವು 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 ಚಿಕ್ಕನಂದಿ ಒಂದು ಡೈರಿ ಇದ್ದಾಗ ಚಿಕ್ಕನಂದಿಗೆ ನಾನೇ ಬೈಫರ್ಕೇಶನ್ ಮಾಡಿ ಡೈರಿ ಬರ್ಕೊಟ್ಟೆ. ಅಲ್ಲಿ ಡೈರಿ ಆಯಿತು, ಬಿಲ್ಡಿಂಗ್ ಆಯಿತು, ದನ್ನಾಸ್ಪತ್ರೆ ಆಯಿತು. ಹತ್ತೋಳಗೆ ಬರ್ಕೊಟ್ಟೆ, ಹತ್ತೋಳಲ್ಲಿ ದನ್ನಾಸ್ಪತ್ರೆ ಆಗಿಲ್ಲ ಮತ್ತು ಈಗ ಅಲ್ಲಿ ಡೈರಿ ಆಯಿತು. ಆದ್ರಿಂದ ನಮ್ಮ ಚಿಕ್ಕನಂದಿ ದೊಡ್ಡ ಊರಾದರೂ ಗ್ರಾಮ ಪಂಚಾಯತಿಗಳಲ್ಲಿ ದೊಡ್ಡ ಊರು ನಮ್ಮೂರೇ, ಮೂರು ಹೆಸರನ್ನು ಪಡೆದಿರ್ತಕ್ಕಂಥ ಗ್ರಾಮ.
ಎಲ್ಲ ಕೋಮಾರು ಜನತೆಯು ನಮ್ಮ ಗ್ರಾಮದಲ್ಲಿರೋದ್ರಿಂದ ಈ ಒಂದು ಜನ ಏನೋ ಚಿಕ್ಕನಂದಿಲಿ ಅವ್ಯವಹಾರಗಳು ನಡೆದಿದೆ, ಅದ್ರ ಮೇಲೆ ಆಕ್ಷನ್ ತಗೋಬೋದಾಯಿತು, ಆಕ್ಷನ್ ತಗೊಂಡಿಲ್ಲ, ಇದು ಖಂಡನೀಯ. ಈಗ ಅವ್ನು ಆಕ್ಷನ್ ತಗೊಂಡಿದ್ರೆ ಅವ್ನು ಜೈಲ್ಗೆ ಹೋಗೋನು, ದುಡ್ಡು ಕಟ್ಟೋನು, ಮಾಡೋನು ಮಾಡ್ಬಿಟ್ಟು. ಆದ್ರಿಂದ ಇವತ್ತು ನಾವು ಇಲ್ಲಿ ನಮ್ಮ ಚಾಮಳಿ ಗ್ರಾಮದಲ್ಲಿ ಸಪರೇಟ್ ಆಗಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮಾಡಿದ್ದೀವಿ. ಈ ಡೈರಿ ಉಳಿಬೇಕು ಅಂದರೆ, ಈಗ ನಮ್ಮ ಒಂದು ಚಾಮಳ್ಳಿ ಗ್ರಾಮಕ್ಕೆ ಒಳ್ಳೆ ಹೆಸರು ಪಡಬೇಕು ಅಂದರೆ, ಇದಕ್ಕೆ ಇಲ್ಲಿ ನಮ್ಮ ಚಾಮಳ್ಳಿ ಗ್ರಾಮಕ್ಕೆ ತಂದಿರತಕ್ಕಂಥ ಈ ಮುಖಂಡರುಗಳು ಏನು ಒಂದು ಓಡಾಡಿದ್ದಾರೆ, ಅವ್ರಿಗೂ ಒಂದು ಒಳ್ಳೆಯ ಹೆಸರು ಪಡಬೇಕು. ಇಲ್ಲಿ ನಮ್ಮ ಗ್ರಾಮದ ಚಾಮಳ್ಳಿಗೆ ಬಂದು ಒಂದು ಹಾಲು ಉತ್ಪಾದನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಲಾಭಾಂಶ ಮತ್ತು ಹಾಲು ಉತ್ಪಾದಕರಿಗೆ ಹಾಲಿನ ದುಡ್ಡು ಇವೆಲ್ಲ ಕೊಟ್ಟು ಇಲ್ಲಿ ಕಾ ಇಲ್ಲಿ ಎಲ್ಲ ಮುಖ್ಯವಾಗಿ ಈ ಒಂದು ಹಾಲು ಉತ್ಪಾದಕರ ಸಂಘಕ್ಕೆ ಸಹಕಾರ ಸಂಘಕ್ಕೆ ಕಾರ್ಯದರ್ಶಿ ಮುಖ್ಯ. ಕಾರ್ಯದರ್ಶಿ ಒಂದು ಕೈ ಚಳಕ ಇರಬಾರ್ದು, ಅವನು ನೆಮ್ಮದಿಯಿಂದ ನಮ್ಮ ಗ್ರಾಮದಲ್ಲಿ ಡೈರಿ ಮುಖ್ಯವಾಗಿ ನಡಿಬೇಕು, ಲಾಭಾಂಶ ಬರಬೇಕು, ಜನಗಳಿಗೆ ಒಳ್ಳೇದಾಗಬೇಕು ಅಂದರೆ ಕಾರ್ಯದರ್ಶಿ ಮುಖ್ಯ. ಆ ಕಾರ್ಯದರ್ಶಿ ಮುಖ್ಯ ಆಗಬೇಕಾದ್ರೆ ಕಾರ್ಯಕಾರಿ ಕಂಡ್ಲೆ ಕಾರ್ಯಕಾರಿ ಮಂಡಳಿ ಮತ್ತು ವಿಸ್ತರಣಾಧಿಕಾರಿಗಳು ಮುಖ್ಯ. ಇವರು ಜೋಪಾನವಾಗಿ ನಮ್ಮ ಈ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ನೋಡಿಕೊಂಡು ಮತ್ತು ಸೆಕ್ರೆಟರಿಗೆ ಆವಾಗ ಆವಾಗ ಇವರು ಗಮನ ಇಟ್ಟು ಇಲ್ಲಿ ಏನು ಅವ್ಯವಹಾರಗಳು ನಡೆದಿದೆ ನಡೆಯಬಾರ್ದಂಗೆ ನೋಡ್ಕೋಬೇಕು ಅಂತ ನಾನು ಅವ್ರಿಗೂ ಈ ಮೂಲಕ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖಾಂತರ ನಮ್ಮ ಚಾಮಳ್ಳಿ ಮತ್ತು ಚಿಕ್ಕನಂದಿ ತಾಕ್ಲೌಂಡಿ, ಈಗ ನಮ್ಮ ಚಿಕ್ಕನಂದಿ ಅಂದ್ರೆ ಚಾಮಳ್ಳಿ ಗೊತ್ತು, ಆ ಗ್ರಾಮ ಬೇರೆ ಅಲ್ಲ, ನಮ್ಮ ಗ್ರಾಮ ಬೇರೆ ಅಲ್ಲ, ನಾವೆಲ್ಲ ಒಂದೇ.
ಓಕೆ ಬಿಡಿ, ಸಾಕು ಬೋಣ.
ನಮ್ಮೆಲ್ರಿಗೂ ಒಂದಿಸೆ ಈ ಮೂಲಕ ಈ ದಿನ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಡಂತ ನಮ್ಮೆಲ್ಲರಿಗೂ ನಾನು ವಂದಿಸಿ ಒಂದೆರಡು ಮಾತು ನಿಲ್ತೀನಿ.
ಸೈಡ್ ಬಿಡಪ್ಪ, ಸೈಡ್ ಸೈಡ್ ಬಿಡಪ್ಪ, ಸೈಡ್ ಚೂರು ಹಿಂದೆ ಕರ್ಕೊಂಡು.
ನಿಂತ್ಕೊಳ್ಳಿ ಸಾಕು.
ಕೂಲ ಮಾತಾಡಿ.
ನಮ್ಮ ಚಾಮಳ್ಳಿ ಡೈರಿ ಎಲ್ಲ ಒಳ್ಳೇದಾಗದ, ಎಲ್ಲ ನಮ್ಗ ಎಲ್ಲ ಸಹಕಾರ ಕೊಡಿ, ಒಳ್ಳೇದಾಗ್ಲಿ ಎಲ್ಲ.
ಸೀನಣ್ಣ.
ಜಯಂತಿ.
ಜಯಂತಿ ಅಂದ್ರೆ
ಆಯ್ತು ಸಾಕು, ಇನ್ ಮುಂದಕ್ಕೆ ಮಾತಾಡ್ತಾರ. ಈಗ ಇಷ್ಟ ಆಯ್ತು, ನೆಕ್ಸ್ಟ್ ಇನ್ನೊಂದು ನಾಲ್ಕು ಆಮೇಲೆ ಮಾತಾಡ್ತಾರ.
ಹ್ಮ್ ಕೊಡಿ.
ಇವತ್ತು
ಅವ್ರವ್ರು ಮಾತಾಡ್ತಾರ.
ನಮ್ಮ ಗ್ರಾಮದ ಮೂರು ಹೆಸರನ್ನು ಪಡೆದಿರ್ತಕ್ಕಂಥ ಚಿಕ್ಕನಂದಿ.